ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ಗಲಾತ್ಯದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿನಾರನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ನಾನು ಹೇಳುವುದೇನೆಂದರೆ, ಪವಿತ್ರಾತ್ಮನನ್ನು ಅನುಸರಿಸಿ ನಡೆದುಕೊಳ್ಳಿರಿ, ಆಗ ನೀವು ಶರೀರ ಭಾವದ ಅಭಿಲಾಷೆಗಳನ್ನು ಎಷ್ಟು ಮಾತ್ರಕ್ಕೂ ನೆರವೇರಿಸುವುದಿಲ್ಲ. ಹದಿನಾರನೇ ವಚನದಲ್ಲಿ ಎ ಭಾಗದಿಂದ ನಾವು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ ಮತ್ತು ಇಪ್ಪತ್ತೆರಡನೇ ವಚನ ಓದಿಕೊಳ್ಳೋಣ. ಆದರೆ ದೇವರ ಆತ್ಮನಿಂದ ಉಂಟಾಗುವ ಫಲವೇನೆಂದರೆ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಕ್ಷಮೆದಮೆ ಇಂಥವುಗಳೇ. ಈ ವಾಕ್ಯದಲ್ಲಿ ನಾವು ನೋಡುವಾಗ, ಹದಿನಾರನೇ ವಚನದಲ್ಲಿ ಎ ಭಾಗದಲ್ಲಿ ನಾವು ನೋಡುವಾಗ, ಪವಿತ್ರಾತ್ಮನನ್ನು ಅನುಸರಿಸಿ ನಡೆದುಕೊಳ್ಳುವವರು ಯಾವ ರೀತಿಯಾಗಿರ್ತಾರೆ ಎಂಬುದಾಗಿ ನೋಡುವಾಗ, ದೇವರ ಆತ್ಮನಿಂದ ಉಂಟಾಗುವಂತ ಕಾರ್ಯಗಳು ಅವರ ಜೀವಿತದಲ್ಲಿ ಯಾವ ರೀತಿಯಾಗಿರ್ತದೆ ಎಂಬುದಾಗಿ ನೋಡುವಾಗ, ಶಾಂತಿ, ಸಮಾಧಾನ, ದೀರ್ಘ ಶಾಂತಿ, ಉಪಕಾರ, ಕರುಣೆ, ದಯೆ, ಸಾಧುತ್ವ, ಕ್ಷಮೆ ದಮೆಗಳು ಇಂಥವುಗಳು ದೇವರ ಆತ್ಮನಿಂದ ನಡೆದುಕೊಳ್ಳುವವರಲ್ಲಿ ಇರುವಂತದಾಗಿದೆ. ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಜೀವಿಸುವಾಗ ನಾವು ಯಾವ ರೀತಿಯಾಗಿ ನಡೆದುಕೊಳ್ಳುತ್ತಾ ಇದ್ದೇವೆ? ಪವಿತ್ರಾತ್ಮನನ್ನು ಅನುಸರಿಸಿ ನಡೆದವರಾಗಿ, ದೇವರ ಆತ್ಮನಿಂದ ಬರುವಂತ ಎಲ್ಲ ಕಾರ್ಯಗಳನ್ನು ಹೊಂದಿಕೊಂಡವರಾಗಿ ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ಪ್ರೀತಿಯುಳ್ಳ ದೇವ ಜನರೇ, ನಾವು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ನಾವು ಪವಿತ್ರಾತ್ಮನನ್ನು ಧರಿಸಿಕೊಂಡು ಈ ಲೋಕದಲ್ಲಿ ಜೀವಿಸುವಾಗ, ಪವಿತ್ರಾತ್ಮನು ಯಾರೆಂಬುದಾಗಿ ನೋಡುವಾಗ, ಸರ್ವ ಸೃಷ್ಟಿಕರ್ತನು, ಭೂಮಿ ಆಕಾಶಗಳ ಒಡೆಯನು, ನಮ್ಮ ನಿರ್ಮಾಣಿಕನು, ನಮ್ಮ ತಂದೆಯಾದ ದೇವರು ಪವಿತ್ರಾತ್ಮನಾಗಿದ್ದಾನೆ. ಆತನನ್ನು ನಾವು ಧರಿಸಿಕೊಂಡು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಜೀವಿತದಲ್ಲಿ, ನಮ್ಮ ಕುಟುಂಬದ ಜೀವಿತದಲ್ಲಿ, ನಮ್ಮ ಕೆಲಸ ಕಾರ್ಯಗಳಲ್ಲಿ, ನಾವು ಮಾಡ್ತಕ್ಕಂಥ ಪ್ರತಿ ಒಂದೊಂದು ಆಲೋಚನೆಗಳಲ್ಲಿ ಪವಿತ್ರಾತ್ಮನು ಇರುವಾಗ ನಮ್ಮ ಜೀವಿತ ಯಾವಾಗಲೂ ಸಂತೋಷವಾಗಿರುವಂತದ್ದಾಗಿದೆ, ಸಮಾಧಾನವಾಗಿರುವಂತದ್ದಾಗಿದೆ ಮತ್ತು ದೀರ್ಘ ಶಾಂತಿಯಾಗಿರುವಂತದ್ದಾಗಿದೆ.
ಪವಿತ್ರಾತ್ಮನಿಂದ ಈ ಎಲ್ಲ ಕಾರ್ಯಗಳು ಬರುವಾಗ ನಾವು ಮಾಡಬೇಕಾದಂತ ಕಾರ್ಯ ಏನೆಂಬುದಾಗಿ ನೋಡುವಾಗ, ನಾವು ಪವಿತ್ರಾತ್ಮನನ್ನು ಧರಿಸಿಕೊಂಡವರಾಗಿ, ಪವಿತ್ರಾತ್ಮನನ್ನು ಅನುಸರಿಸುವವರಾಗಿ ನಾವು ಈ ಲೋಕದಲ್ಲಿ ಜೀವಿಸುವಂತವರಾಗಬೇಕು. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾರನ್ನು ಅನುಸರಿಸ್ತಾ ಇದ್ದೇವೆ? ಈ ಲೋಕದ ಜನರನ್ನು ಅನುಸರಿಸ್ತಾ ಇದ್ದೇವಾ? ಲೋಕದ ಸಂಗತಿಗಳನ್ನು ಅನುಸರಿಸುತ್ತಾ ನಾವು ಈ ಲೋಕದ ಆಸೆಗೆ ಒಳಗಾಗಿ ಈ ಲೋಕದ ಜೀವಿತವನ್ನು ಜೀವಿಸುತ್ತಾ ನಮ್ಮ ಜೀವಿತವನ್ನು ನಾಶನ ಮಾರ್ಗದಲ್ಲಿ ತೊಡಗಿಸಿಕೊಂಡವರಾಗಿ ನಾವು ಜೀವಿಸ್ತಾ ಇದ್ದೇವಾ? ನಾವು ಪವಿತ್ರಾತ್ಮನನ್ನು ಅನುಸರಿಸುತ್ತಾ ಪವಿತ್ರಾತ್ಮನ ಎಲ್ಲ ಕಾರ್ಯಗಳು ಹೊಂದಿಕೊಂಡವರಾಗಿ ತಂದೆಯಾದ ದೇವರು ಆತನ ಬಳಿಯಲ್ಲಿ ನಾವು ಸೇರಿದವರಾಗಿ ಯಾವಾಗಲೂ ಸಂತೋಷವುಳ್ಳವರಾಗಿ ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ಕ್ರೈಸ್ತ ಸಹೋದರರೇ, ಸಹೋದರಿಯರೇ, ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಯಾವುದಾದರೂ ಪ್ರಾರ್ಥನೆ ಕೂಟದಲ್ಲಿ ಬಂದು ಸೇರುವಾಗ ಪವಿತ್ರಾತ್ಮನನ್ನು ಧರಿಸಿಕೊಂಡು ಜೀವಿಸುವ ರೀತಿಯಾಗಿ ಜೀವಿಸುತ್ತಾ, ಲೋಕದಲ್ಲಿ ಹೋಗುವಾಗ ಲೋಕದ ಜೀವಿತವನ್ನು ಜೀವಿಸುತ್ತಾ ನಮ್ಮ ಜೀವಿತವನ್ನು ಈ ಲೋಕದಲ್ಲಿ ನಾವು ಕಳೀತಾ ಇದ್ದೇವಾ? ನಮ್ಮ ಜೀವಿತದ ವಿಷಯವಾಗಿ ನಾವೇ ವಂಚನೆ ಮಾಡಿಕೊಳ್ಳುತ್ತಾ ಇದ್ದೇವೆ. ಪ್ರಾರ್ಥನೆ ಕೂಟಕ್ಕೆ ಬರುವಾಗ ದೇವರು ಪವಿತ್ರಾತ್ಮನು ನಮ್ಮನ್ನು ನೋಡುತ್ತಾನೆ ಎಂಬುದಾಗಿ ನಾವು ಪರಿಶುದ್ಧರಾಗಿ ಬರುವುದು ನಾಟಕದ ಜೀವಿತ ನಮ್ಮದಾಗಿದೆನಾ? ಈ ಒಂದು ದಿನದಲ್ಲಿ ಯಾವ ರೀತಿ ಇದೆ ನಮ್ಮ ಜೀವಿತ? ಸಭೆಯ ಜನರು ನೋಡುವಾಗ, ಸಭಾಪಾಲಕರು ನೋಡುವಾಗ ಅವರ ಎದುರುಗಡೆ ಒಂದು ರೀತಿಯಾಗಿ ಜೀವಿಸುವಂಥದ್ದು, ಲೋಕದ ಜನರು ನೋಡುವಾಗ ಲೋಕದ ಜನರ ಮುಂದೆ ಒಂದು ರೀತಿಯಾಗಿ ಜೀವಿಸುವಂಥದ್ದು. ನಮ್ಮ ಜೀವಿತ ಈ ರೀತಿಯಾಗಿರುವುದಾದರೆ ಪವಿತ್ರಾತ್ಮನ ಒಂದು ನಡೆಸುವಿಕೆಯಲ್ಲಿ ನಾವು ನಡೆಯುವುದಕ್ಕೆ ಸಾಧ್ಯವಿಲ್ಲ. ಪವಿತ್ರಾತ್ಮನು ದೇವರಿಂದ ಬರುವಂತ ವರಗಳನ್ನು ಹೊಂದಿಕೊಂಡು ಈ ಲೋಕದಲ್ಲಿ ಜೀವಿಸುವುದಕ್ಕೆ ಸಾಧ್ಯವಿಲ್ಲ. ಪವಿತ್ರಾತ್ಮನು ಆತನು ಪರಿಶುದ್ಧನಾಗಿದ್ದಾನೆ. ಆತನು ಪವಿತ್ರ ಸ್ಥಾನದಲ್ಲಿ ವಾಸಿಸುವಂತವನಾಗಿದ್ದಾನೆ. ಆತನ ಒಂದು ವರಗಳನ್ನು ನಾವು ಹೊಂದಿಕೊಳ್ಳಬೇಕಾದರೆ ನಾವು ಈ ಲೋಕದಲ್ಲಿ ಜೀವಿಸುವ ಪ್ರತಿ ಒಂದು ದಿನ, ಪ್ರತಿ ಒಂದು ಕ್ಷಣ ಪರಿಶುದ್ಧರಾಗಿ, ನೀತಿವಂತರಾಗಿ, ಸಂತೋಷವುಳ್ಳವರಾಗಿ, ಸಮಾಧಾನವಾಗಿ ನಾವು ಜೀವಿಸುವಂತವರಾಗಬೇಕು. ಯಾವಾಗಲೂ ನಾವು ಯೇಸು ಕ್ರಿಸ್ತನ ಎಲ್ಲ ಆಜ್ಞೆಗಳನ್ನು ಕೈಕೊಂಡು ನಡೆಯುವಂತವರಾಗಬೇಕು.
ಯೇಸು ಕ್ರಿಸ್ತನನ್ನು ನಾವು ಹಿಂಬಾಲಿಸುವಂತವರಾಗಬೇಕು. ಆವಾಗ ನಮ್ಮ ಜೀವಿತದಲ್ಲಿ ಪವಿತ್ರಾತ್ಮನ ಕಾರ್ಯಗಳು ನೆಲೆಸುವಂತದಾಗಿದೆ. ಪವಿತ್ರಾತ್ಮನು ನಮ್ಮೊಟ್ಟಿಗೆ ವಾಸಿಸಬೇಕು. ಪವಿತ್ರಾತ್ಮನ ಕಾರ್ಯಗಳು ನಮ್ಮ ಜೀವಿತದಲ್ಲಿ ಇರಬೇಕಾದರೆ ನಾವು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಪರಿಶುದ್ಧರಾಗಿ, ನೀತಿವಂತರಾಗಿ, ಸತ್ಯವೇದವನ್ನು ಕೈಕೊಂಡು ನಡೆಯುವವರಾಗಿ ಜೀವಿಸುವಂತವರಾಗಬೇಕು. ಈ ಒಂದು ಸುಂದರ ಸಮಯವಾಗಿದೆ. ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ನಮ್ಮ ಜೀವಿತದಲ್ಲಿ ಪವಿತ್ರಾತ್ಮನ ಕಾರ್ಯಗಳಿಲ್ಲವಾದರೆ, ದೇವರ ಕಾರ್ಯ ನಮ್ಮ ಜೀವಿತದಲ್ಲಿ ಇಲ್ಲದಿರುವುದಾದರೆ, ಈ ಒಂದು ಸುಂದರ ಸಮಯವಾಗಿದೆ. ಪವಿತ್ರಾತ್ಮನನ್ನು ಅನುಸರಿಸುತ್ತಾ ನಾವು ಈ ಲೋಕದಲ್ಲಿ ಜೀವಿಸುತ್ತಾ ದೇವರ ಎಲ್ಲ ಕಾರ್ಯಗಳನ್ನು ಹೊಂದಿಕೊಂಡವರಾಗಿ ಶಾಂತಿ, ಸಮಾಧಾನ, ಸಂತೋಷ, ಕ್ಷಮೆ, ದಮೆ, ಉಪಕಾರ, ಕರುಣೆ, ಈ ಎಲ್ಲವುಗಳು ಕೂಡ ನಾವು ಹೊಂದಿಕೊಂಡು ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಮಕ್ಕಳಿಗೆ ಆಶೀರ್ವದಿಸಲಿ. ಆಮೇನ್.